ನಾನು ನಿನ್ನೆ ನಡೆದಂಥ ಘಟನೆಗೆ ಐ ವಿಟ್ನೆಸ್ ಇದ್ದೀನಿ ಬೆಳಗಾವಿ ವಿಧಾನಸೌಧದಲ್ಲಿ ಎಲ್ಲ ಸುವ್ಯವಸ್ಥಿತವಾಗಿ ಸದನ ನಡೀತಾ ಇರತಕ್ಕಂಥ ಸಂದರ್ಭದಲ್ಲಿ ಸುಮಾರು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಸುಮಾರಿಗೆ ಕಾಂಗ್ರೆಸ್ನ ಎಲ್ಲ ಶಾಸಕರುಗಳು ಎದ್ ನಿಂತು ಏಕಾಏಕಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋಗಳನ್ನು ಇಟ್ಕೊಂಡು ಒಂದು ದೊಡ್ಡ ಗಲಾಟೆಯನ್ನು ಸೃಷ್ಟಿ ಮಾಡೋದು ಆಡಳಿತ ಪಕ್ಷದವರು ವಿರೋಧ ಪಕ್ಷದವರಲ್ಲ ಆ ಸಂದರ್ಭದಲ್ಲಿ ಸಭಾಪತಿಯವರು ಹೇಳಿದ್ರು ನಾನು ಎಲ್ಲವನ್ನು ವೀಕ್ಷಣೆ ಮಾಡಿ ಚರ್ಚೆಗೆ ಕೊಡಬೇಕು ಕೊಡಬೇಡ್ದು ಅಂತ ಹೇಳಿಬಿಟ್ಟು ನಿಮಗೆ ಸಮಯ ಕೊಡ್ತೀನಿ ಅಂತೇಳಿ ಕಲಾಪವನ್ನು ಮುಂದುವರಿಸಿದ್ರು ಸುಮಾರು ಒಂದು ಗಂಟೆವರೆಗೂ ಕಲಾಪ ಸುಸೂತ್ರವಾಗಿ ನಡೀತು ಝೀರೋ ಅವರಿತ್ತು ಇತ್ತು ಝೀರೋ ಅವರ್ ಆಯಿತು ಅದಾದ ನಂತರ ತಕ್ಷಣವೇ ಕಾಂಗ್ರೆಸ್ನವರು ಶಾಸಕರುಗಳು ತಮ್ಮ ಮೇಲೆ ದೇವ ಬಂದ ರೀತಿ ಇದ್ದಿಟ್ಟಿದ್ದಂಗೆ ಅಂಬೇಡ್ಕರ್ ಜಿ ಅವರ ಫೋಟೋಗಳನ್ನು ಪ್ರದರ್ಶನ ಮಾಡಿಕೊಂಡು ಭಾಳ ಅಸಂವಿಧಾನಕ ಭಾಷೆಗಳನ್ನು ಬಳಸ್ಕೊಂಡು ದೊಡ್ಡ ಮಟ್ಟಕ್ಕೆ ಗಲಾಟೆಯನ್ನು ಶುರು ಮಾಡಿದೆ ಆ ಸಂದರ್ಭದಲ್ಲಿ ನಾವು ಕೂಡ ಪ್ರತಿಪಕ್ಷದಲ್ಲಿ ಕೊಟ್ಟಿದ್ದಂಥ ಶಾಸಕರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಸರ್ಕಾರ ಏನೆಲ್ಲ ಅನ್ಯಾಯ ಮಾಡಿದೆ ಯಾವ ಕಾಂಗ್ರೆಸ್ ಸರ್ಕಾರ ಸಂವಿಧಾನ ಶಿಲ್ಪಿ ಸಂವಿಧಾನ ರಚನಾಕಾರರು ಸಂವಿಧಾನ ಕರ್ತರು ಅವರಿಗೆ ಚುನಾವಣೆಗೆ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಹಾಕಿ ಎರಡು ಬಾರಿ ಸೋಲ್ಸೋ ಕೆಲಸವನ್ನು ಕಾಂಗ್ರೆಸ್ ಮಾಡುತ್ತೆ ಹಾಗಾಗಿ ನಿಮಗೆ ನೈತಿಕತೆ ಇಲ್ಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಭಾರತ ರತ್ನ ಪ್ರಶಸ್ತಿ ಕೊಟ್ಟಿದ್ದು ವಾಜಪೇಯಿ ಅವರು ಪ್ರಧಾನಿಯವರಾಗಿದ್ದಾಗ ಆರಡಿ ಮೂರಡಿ ಜಾಗ ಕೊಟ್ಟಿರಲಿಲ್ಲ ದೆಹಲಿನಲ್ಲಿ ಕಾಂಗ್ರೆಸ್ನವರು ಇವತ್ತು ಅವರ ಬಗ್ಗೆ ಏನೆಲ್ಲ ಹೇಳ್ತಾರೆ ದಲಿತರ ಬಗ್ಗೆ ಮಾತಾಡ್ತಾರೆ ಆದರೆ ಒಂದು ಇಂಚು ಜಾಗ ಕೊಟ್ಟಿರಲಿಲ್ಲ ದೆಹಲಿನಲ್ಲಿ ಅವರ ಆತ್ಮ ಅವರ ಒಂದು ದೇಹವನ್ನು ಇದು ಮಾಡೋದಕ್ಕೆ ಸಂಸ್ಕಾರ ಮಾಡೋದಿಕ್ಕೆ ಆದರೆ ನರೇಂದ್ರ ಅವರು ಪ್ರಧಾನವಾದ ಮಂತ್ರಿ ಆದಮೇಲೆ ಐದು ಜಾಗದಲ್ಲಿ ಸನ್ಮಾನ್ಯ ಬಿ ಆರ್ ಅಂಬೇಡ್ಕರ್ ಸ್ಮಾರಕಗಳನ್ನು ನಿರ್ಮಾಣ ಮಾಡುವಂಥದ್ದಾಗಿದೆ ಯಾವ ನೈತಿಕತೆ ಇದೆ ರಾಹುಲ್ ಗಾಂಧಿಯವರಿಗೆ ಯಾವ ನೈತಿಕತೆ ಇದೆ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವ ನೈತಿಕತೆ ಇಟ್ಕೊಂಡು ನಮ್ಮ ಭಾರತದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಏನೋ ಒಂದು ಮಾತು ಹೇಳಿದರು ಅಂತೇಳಿ ಅದನ್ನು ತಿರುಚಿ ಅವರು ಹೇಳಿರೋದೊಂದು ಅದು ಅರ್ಧಂಬರ್ಧ ಕಟ್ ಆ್ಯಂಡ್ ಪೇಸ್ಟ್ ಮಾಡಿ ಏನಿವತ್ತು ಆ ಜನಗಳಿಗೆ ತಪ್ಪು ಸಂದೇಶ ಕೊಡುವಂಥ ಕೆಲಸ ಮಾಡಿದ್ರು ಅದ್ರ ವಿರುದ್ಧ ನಾವು ಹೇಳಿದ್ವಿ ನಾವು ಪ್ರತಿಭಟನೆಗೆ ನಿಲ್ವಿ ನಾವು ಹೇಳಿದ್ವಿ ಅಂಬೇಡ್ಕರ್ಗೆ ಅವಮಾನಿಸಿದ್ದು ಕಾಂಗ್ರೆಸ್ ಸರ್ಕಾರ ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ಸಂವಿಧಾನಕ್ಕಾಗ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗಾಗ್ಲಿ ಅವಮಾನವನ್ನು ಮಾಡಿಲ್ಲ ಬದಲಾಗಿ ಅವರಿಗೆ ಅವರ ಗೌರವಕ್ಕೆ ಚ್ಯುತಿ ಬರುವಂಥ ಯಾವ ಕೆಲಸವನ್ನೂ ಮಾಡಿಲ್ಲ ಅದನ್ನು ಬಹಳ ದೊಡ್ಡದಾಗಿ ನಾವು ಕೂಡ ಪ್ರತಿಭಟನೆಯಲ್ಲಿ ಮನಿಗೂಡಿಸಿ ನಾವು ಕೂಡ ಹೇಳಿದ್ವಿ ಕಾಂಗ್ರೆಸ್ನವನ್ನ ವಿರೋಧ ಮಾಡಿದ್ವಿ ದೊಡ್ಡ ಗದ್ದಲ ಆಯಿತು ಸಭಾಪತಿಗಳು ತಮ್ಮ ಚೇರನ್ನ ಬಿಟ್ಟು ಸದನವನ್ನು ಅಡ್ಜರ್ನ್ ಮಾಡಿ ಒಳಗೆ ಹೋಗ್ತಾರೆ ಅದಾದ ನಂತರ ಕಾಂಗ್ರೆಸ್ನವರ ಕೂಗಾಟ ಚೀರಾಟ ಸಾಮಾನ್ಯವಾಗಿ ಸಭಾಪತಿಗಳು ಆ ಚೇರಿಯಿಂದ ಆಚೆಗೆ ಹೋದ್ಮೇಲೆ ಶಾಸಕರು ನಾವೆಲ್ಲ ಮತ್ತೆ ತಣ್ಣಗಾಗೋದು ಅಥವಾ ಆಚೆಗೆ ಹೋಗೋದು ಮಾಡ್ತೀವಿ ಅದಕ್ಕೆ ಬದಲಾಗಿ ಕಾಂಗ್ರೆಸ್ನವ್ರು ಏನು ಮಾಡಿದ್ರು ಈ ರೀತಿಯ ದುರುದ್ದೇಶ ಇತ್ತು